ಈ ವರ್ಷಕ್ಕೆ ಒಂದು best suspense thriller movie entry ಕೊಡ್ತಾ ಇದೆ. ತನ್ನ ಟೈಟಲ್ ಮೂಲಕನೇ ಈಗಾಗಲೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರೋದು. ಟೈಟಲ್ ನೋಡಿನೇ ನೂರೆಂಟು ಯೋಚನೆ ಏನೆಲ್ಲ ಇರಬಹುದು ಸಿನಿಮಾದಲ್ಲಿ ಅನ್ನೋ ಒಂದು ಕ್ಯೂರಿಯಾಸಿಟಿನ ಹುಟ್ಟಾಕಿರುವಂತಹ cinema five D. Hi, hello, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದರ ಕಂಟೆಂಟ್, ಕಥೆ ಗಟ್ಟಿಯಾಗಿರ್ಬೇಕು ಅಂತ ಹೇಳ್ತಾರೆ. ಕಥೆ ಚೆನ್ನಾಗಿದ್ರೆ ಸಿನಿಮಾ ಯಾವುದೋ ಮಟ್ಟಕ್ಕೆ ಹೋಗುತ್ತೆ. ಸಿನಿಮಾದ ನಾಯಕ ಯಾರಾಗಿದ್ರು ಆಗಿರಲಿ, ನಾಯಕಿ ಯಾರಾದರೂ ಆಗಿರಲಿ, ಕಥೆ ಚೆನ್ನಾಗಿರ್ಬೇಕು. ಕಥೆ ಚೆನ್ನಾಗಿದ್ರೆ ಅದು ಸ್ಟ್ಯಾಂಡ್ ಆಗೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಈ ಫೈವ್ ಡಿ ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಯಾಕಂದ್ರೆ ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿರೋದ್ರಿಂದ ಒಂದಷ್ಟು ಕ್ಯೂರಿಯಾಸಿಟಿನ ಹುಟ್ಟಾಕಿರುವಂತಹ ಸಿನಿಮಾ. ಈ ಸಿನಿಮಾದ ಕಥೆ ಯಾರು ಬರ್ದಿದ್ದು? ರವಿ ಗುಂಟಿ ಮಡುಗು ಅವರು. ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಯಾಕೆ ಈ ಸಿನಿಮಾ ಬಗ್ಗೆ ಅಂದ್ರೆ ಈ ಸಿನಿಮಾಗೆ ಇಷ್ಟು ಒಳ್ಳೆ ಕಥೆ ಕೊಟ್ಟರು, ಯಾವ ರೀತಿಯಾಗಿ ಕಥೆ ಹುಟ್ಕೊಡ್ತು, ಇವರು ಪ್ಲಾನ್ ಏನು, ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಅಂತಂದ್ರೆ ಈ ಸಿನಿಮಾ ಮೂಲಕನೇ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿರೋದು. ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಾ?
ಓ ಆರಾಮ್, ನೀವೇ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, thank you. ಈಗಾಗಲೇ ಹೇಳ್ದಂಗೆ ಒಂದು ಸಿನಿಮಾ ನಿಲ್ಲಬೇಕು ಅಂದರೆ, ಒಳ್ಳೆ ಹೆಸರು ಮಾಡಬೇಕು ಅಂದರೆ, ಎತ್ತರಕ್ಕೆ ಹೋಗಬೇಕು ಅಂದರೆ ಕಥೆ ಮುಖ್ಯ ಅಂತ. ಈ ಸಿನಿಮಾ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಈ ಸಿನಿಮಾಗೆ ಕಥೆ ಕೊಟ್ಟವ್ರು ನೀವು, five D.
C five D ಅನ್ನೋ ಕತೆ ಬಂದು ಆ್ಯಕ್ಚುಲಿ ಈ ಸೊಸೈಟಿಯಲ್ಲಿ ಏನು ನಡೀತಾ ಇದೆಯಾ ಅನ್ನೋ ಒಂದು ಪಬ್ಲಿಕ್ ಪಬ್ಲಿಕ್ ಮ್ಯಾಟರ್ನಿಂದನೇ ಬಂದಿರೋದು ಈ ಕತೆ.
ಹ್ಞೂ
ಸೊ ಈ ಕತೆ ಮಾಡೋಕ್ಕೆ ಮುಂಚೆ ನಾವು ಏನೇನೋ ಯೋಚನೆ ಮಾಡಿ ಬೇರೆ ಬೇರೆ ರೀತಿಯಾಗಿ ಎಲ್ಲ ಯೋಚನೆ ಮಾಡಿದ್ವಿ. ಅಂದರೆ ಎಲ್ಲ ಒಂದು ಇಂಡಸ್ಟ್ರಿಗೆ ಬರಬೇಕು, ನಮ್ಮ ನಮ್ಮದು ಅನ್ನೋದು ಒಂದು ಕತೆ ಬೇಕು ಅಂದಾಗ ಸೊ ಅದರಲ್ಲಿ ಏನೋ ಸಮಥಿಂಗ್ ಡಿಫ್ರೆಂಟ್ ಇರಬೇಕು. ಏನು ನಾರ್ಮಲಾಗಿ ನೋಡ್ತಾ ಇರ್ತೀವಿ ಫ್ಯಾಮಿಲಿ ಮೂವೀಸ್ಗಳು, ರೌಡಿಸಮು ಇಲ್ಲ ಲವ್ ಸ್ಟೋರೀಸು ತುಂಬ ನೋಡ್ತಾ ಇರ್ತೀವಿ. ಬಟ್ ಇದೆಲ್ಲ ಅಲ್ಲ, ಒಂದು ಸಮಥಿಂಗ್ ಏನೋ ಜನರಿಗೆ ಏನೋ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಏನೋ ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಹುಟ್ಟಿರೋದೇ ಈ ಫೈವ್ ಡಿ ಕತೆ.
ಹ್ಞೂ
ಸೊ ಖಂಡಿತವಾಗಲೂ ಫೈವ್ ಡಿ ಕಥೆಯಲ್ಲಿ ಸಮಥಿಂಗ್ ಏನೋ ಇದೆ. ಏನಕ್ಕೆ ಏನಕ್ಕೆ ಅಂದರೆ ನಮ್ಮ ಎಸ್ ನಾರಾಯಣ್ ಸರ್ ಅವರು ಹತ್ರ ಫಸ್ಟ್ ಟೈಮ್ ಭೇಟಿಯಾಗಿ ಈ ಕಥೆನ ಹೇಳಿದಾಗ ಅವರು ಒಂದು ಕ್ಯೂರಿಯಾಸಿಟಿ ಆಗಿ ಇದನ್ನು ನೋಡಿರೋ ರೀತಿ ಆದ್ರೂ ಅವರು ದೊಡ್ಡ ಮನಸ್ಸು ಮಾಡಿ ಇದನ್ನ ಒಪ್ಕೊಂಡ್ರು. ಆ್ಯಕ್ಚುಲಿ ಅವ್ರಿಗೆ ತುಂಬ thanks ಹೇಳಬೇಕು ಈ ಕಥೆನ ಅವರು. ಆ್ಯಂಡ್ ಇನ್ನೊಂದು ನಿಮ್ಗೆ ಹೇಳಬೇಕು, ಇದು ನಾ ಎಸ್ ನಾರಾಯಣ್ ಸರ್ ಅವರಿಗೆ ಐವತ್ತನೇ ಸಿನಿಮಾ, ಒಂದು ಮೈಲ್ ಸ್ಟೋನ್ ಮೂವಿ.
ಹೌದು, ಡೆಫಿನೆಟ್ ಆಗಿ. ಹಾಂ,
ಸೊ ಒಂದು ಮೈಲ್ ಸ್ಟೋನ್ ಮೂವಿಗೆ ನನ್ನ ಕಥೆನ ಮೊದಲನೇ ಬಾರಿ ಕೇಳಿದಾಗಲೇ ಅವರು ಇಷ್ಟಪಟ್ಟಿದ್ದಾಗ, ಸೊ ಇದರಲ್ಲಿ ಸಮಥಿಂಗ್ ಏನೋ ಇದೆ, ಅದು ಜನರಿಗೆ ಖಂಡಿತವಾಗ್ಲೂ ತಲುಪುತ್ತೆ. ಒಂದು ಏನಂತೀವಿ, ಒಂದು ಮೆಡಿಕಲ್ ಮಾಫಿಯಾ ಇದ್ರ ಬಗ್ಗೆ ಒಂದು ಒಳ್ಳೆಯ ಕತೆ
ಸಿನಿಮಾ ಇದು. ಸೊ ಆ್ಯಕ್ಚುಲಿ ನೀವು ಲಕ್ಕಿ ಅಂತ ನನಗನ್ಸುತ್ತೆ. ಸೊ ನಿಮಗೂ ಅನ್ಸಿರ್ಬೋದು, ಆ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿರುತ್ತೆ.
ಖಂಡಿತವಾಗ್ಲೂ.
ಯಾಕೆ ಅಂದರೆ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಅಂತಿದ್ದಂಗೆ ಎಲ್ರಿಗೂ ಗೊತ್ತು ಅವ್ರು ಎಂತೆಂಥ ಲೆಜೆಂಡ್ರಿಗಳಿಗೆ ಸಿನಿಮಾ ಮಾಡಿದಂಥವ್ರು, ಅಣ್ಣವ್ರಿಗೆ ಸಿನಿಮಾ ಮಾಡಿದಂಥವ್ರು, ಇಷ್ಟು ಒಳ್ಳೆ ಸಿನಿಮಾಗಳು ಕೊಟ್ಟರು. ಆಮೇಲೆ ಅವ್ರ ಸಿನಿಮಾಗಳು ಹಂಡ್ರೆಡ್ ಡೇಸ್ ಓಡಿರೋದು, ಹೆಸರು ಮಾಡಿರುವಂಥ ಸಾಕಷ್ಟು ಸಿನಿಮಾ ಇದೆ. ಐವತ್ತನೇ ಸಿನಿಮಾ ಅಂದಾಗ ತುಂಬ ಜನರಲ್ ಆಗಿನೇ ಕಾಮನ್ ಆಗಿನೇ ಜನ ಅವ್ರ ಸಿನಿಮಾ ಮೇಲೆ ತುಂಬಾನೇ ನಿರೀಕ್ಷೆ ಇಟ್ಕೊಳ್ತಾರೆ, ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ನಿಮ್ಮ ಕಥೆನ ಅವ್ರು ಒಪ್ಕೊಂಡಿದ್ದಾರೆ ಅಂದರೆ ನಿಮ್ಮ ಕಥೆ ಎಷ್ಟು ಸ್ಟ್ರಾಂಗ್ ಇರ್ಬೋದು ಅನ್ಸುತ್ತೆ.
See actually first time S N sir meet ಆಗಿದ್ದಾಗ ಅವರು ಕೇಳಿದ್ದಾಗ ಕತೆನ ಅವರು ಒಂದು ಕಡೆ ಕ್ಯೂರಿಯಾಸಿಟಿ, ಒಂದು ಕಡೆ ಅವರು ಇನ್ನೊಂದು ಯೋಚನೆ.
ಹ್ಮ್ ಹ್ಮ್
ಯಾಕಂದರೆ ನನ್ನ ನಲವತ್ತೊಂಬತ್ತು ಸಿನಿಮಾ ಡಿಫ್ರೆಂಟ್ ಜೋನರ್, ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ ಇರೋ ಜೋನರು. ಬಟ್ ನೀವು ಹೇಳ್ತಿರೋ ಕತೆ ನನಗೊಂದು ಥರ ಥ್ರಿಲ್ಲಿಂಗ್ ಇದೆ, ಬಟ್ ಇನ್ನೊಂದು ಕಡೆ ನನಗೆ ಈ ಥರ ಜೋನರ್ ನಾನು ಮಾಡಿದರೆ ನೋಡ್ತಾರಾ?
ಹೌದು, ಕರೆಕ್ಟ್. ಹ್ಮ್
ಸೊ ಅವರು ಒಂಥರ ಗೊಂಗಲಿಯಲ್ಲಿದ್ದಿದ್ರು. ಆಮೇಲೆ ಸರಿ ಸರ್, ಖಂಡಿತವಾಗ್ಲೂ ನಿಮ್ಮ ಕತೆ ತುಂಬ ಚೆನ್ನಾಗಿದೆ, ನಾನು ಖಂಡಿತವಾಗ್ಲೂ ಮಾಡ್ತೀನಿ, ಬಟ್ ನಂಗೆ ಒಂದು ಎರಡು ದಿನ ಟೈಮ್ ಬೇಕು ಅಂತ ಹೇಳಿ ಅವರು ಅದನ್ನು ಇನ್ನೂ ಇನ್ನೊಂಚೂರು ಕಥನ ಒಂಚೂರು ಹಾಗೆ ಇಂಪ್ಲಿಮೆಂಟ್ ಮಾಡಿಕೊಂಡು ಬಂದು, ಸರ್ ಖಂಡಿತವಾಗ್ಲೂ ಈ ಸಿನಿಮಾ ಮಾಡ್ತೀನಿ, ನನಗೂ ಐವತ್ತನೇ ಸಿನಿಮಾ ಒಂದು ಮೈಲ್ಸ್ಟೋನ್ ಆಗಬೇಕು, ಸೊ ಈ ಕಥೆಯಲ್ಲಿ ಆ ಕಂಟೆಂಟ್ ಇದೆ, ಸೊ ಇದನ್ನು ಜನರಿಗೆ ಕರಾಖಂಡಿತವಾಗಿ ತಲುಪಿಸೋಣ ಅಂತ ಹೇಳಿ ಅವ್ರು ಮುಂದೆ ಬಂದಿದ್ದಾಗ ನಂಗೆ ತುಂಬ ಖುಷಿ ಆಯಿತು.
ಹ್ಮ್
ಯಾಕಂದರೆ ನಲವತ್ತೊಂಬತ್ತು ಸಿನಿಮಾ ಮಾಡಿರುವಂಥ ದೊಡ್ಡ ನಿರ್ದೇಶಕರು ಆ್ಯಂಡ್ ಅವ್ರ ಸಿನಿಮಾಗಳು ನೂರಾರು ಮ್ಯಾಕ್ಸಿಮಮ್ ಹಿಟ್ಟು ಹಿಟ್ ಮೂವೀಸ್ ಅವ್ರದ್ದಿರೋದು.
ಒಬ್ರು ಡೈರೆಕ್ಟ್, ಹೌದು, ಕರೆಕ್ಟ್, ಹೌದು
ಆ್ಯಂಡ್ ತುಂಬ ಮೂವಿಗಳು ಟೂ ಹಂಡ್ರೆಡ್ ಡೇಸ್ ಓಡಿದೆ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಓಡಿದೆ.
ಹೌದು
ವೀರಪ್ಪ ನಾಯಕನ ಮೂವಿನ ಯಾರೂ ಬೀಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಅಂಥ ನಿರ್ದೇಶಕರು ಬಂದು ನಮ್ಮ ಹತ್ರ ನಾವು ಕೇಳಿದ ತಕ್ಷಣ ಅವ್ರು ಒಪ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು. ಅವ್ರ ದೊಡ್ಡ ಮನುಷ್ಯಗೆ ತುಂಬ ಧನ್ಯವಾದ ಹೇಳಬೇಕು.
ಹ್ಮ್ ಈ ಕಥೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು? ಯಾವಾಗ ನಿಮಗೆ ಇದೆಲ್ಲ ಪ್ಲ್ಯಾನ್ಸ್ ಮಾಡಿದ್ದು?
ಸಿ ನಾನು ಆ್ಯಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೇರೆ ಸ್ಟೇಟ್ ಆದ್ರೂ ನಾನು ಜೀವನ ಮಾಡ್ತಿರೋದು, ನನ್ನ ಜೀವನಕ್ಕೆ ಸಪೋರ್ಟ್ ಮಾಡಿದ್ದೆಲ್ಲ ನಮ್ಮ Bengaluru.
Kannada, okay.
So ಬೆಂಗಳೂರಲ್ಲಿ ಕಷ್ಟಪಟ್ಕೊಂಡು ಮೇಲೆ ಬಂದಿದ್ದಾಗ ನಾನೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಲ್ಲಿ ಒಂದು ಒಳ್ಳೆ ಪೊಸಿಷನ್ಗೆ ಬಂದಿದ್ದೆ, ಒಂದು ಮ್ಯಾನೇಜರ್ ಲೆವೆಲ್ಗೆ ಕಷ್ಟಪಟ್ಟು ಆ ಲೆವೆಲ್ಗೆ ಬಂದಿದ್ದೆ. ಸೊ ನನಗೊಬ್ಬರು ಆಗಲೇ ಒಂದು ಒಳ್ಳೆ ನೇಮ್ ಮಾಡಿರುವಂಥ ಆ್ಯಕ್ಟರ್ ಪ್ಲಸ್ ನಿರ್ದೇಶಕರು, ಯಾ ಸೊ ಅವರು ನಮಗೆ ಪರಿಚಯ ಆಗಿದ್ರು.
We heard about it, ಕೇಳಿಸ್ತಿದ್ವಿ.
ಸೊ ಅವ್ರ ಹತ್ರ ರೆಗ್ಯುಲರ್ ಆಗಿ ಇಂಟ್ರಾಕ್ಷನ್ ಆಗುವಾಗ ನನಗಿರೋ ಸಣ್ಣ ಆಸ್ಟ್ರಾಲಜಿ ಇದು ಇದೂ ಇದೆ, ನನಗೊಂದು ಸಣ್ಣ ಆಸ್ಟ್ರಾಲಜಿನೂ ಗೊತ್ತಿದೆ. ಸೊ ಅದ್ರ ಬಗ್ಗೆ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡುವಾಗ ಅವರು ತುಂಬ ಇಷ್ಟಪಟ್ಟರು. ಅಂದರೆ ನಾನು ಹೇಳೋ ರೀತಿ, ನಾನು ಆವಾಗಲೇ ಟೂ ತೌಸಂಡ್ ಏಯ್ಟೀನಲ್ಲೇ ಅವ್ರಿಗೆ ಹೇಳಿದ್ದೆ, ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲೇ ಅವ್ರಿಗೆ ಹೇಳಿದ್ದೆ, ಸರ್ ನಿಮ್ಮದು ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಭಾಗ, ನಿಮ್ಮದು ಒಂದು ಭಾಗ ಆಗತ್ತಂತ ನಾನು ಆವಾಗಲೇ ಹೇಳಿದಾಗ ಅವರು ಖುಷಿ ಪಟ್ಟರು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಇವತ್ತು ಅವರು ಇದ್ದಾರೆ. ಸೊ ಅದು ನನಗೊಂದು ಹೆಮ್ಮೆ, ನಾನು ಹೇಳಿದ್ದಕ್ಕೂ ಹೀಗಾಗಿದೆ ಅಂತ.
ನೀವು ಅವ್ರು ನೋಡಿ ಹೇಳಿದ್ರಂತೆ ನಿಮಗೆ ಮೊದಲನೇದ ಗಂಡು ಮ ಗಂಡು ಮಗು ಆಗುವಂಥದ್ದು ಅಂತೆಲ್ಲ.
ಹೌದು ಹೌದು, ಗಂಡು ಅವ್ರಿಗೆ ಗಂಡು ಮಗು ಆಗತ್ತಂತನೂ ಅವರು ಆ್ಯಕ್ಚುಲಿ ಅವ್ರು ಕೇಳಿದ್ದಾಗ ನಾನು ಆ ಟೈಮಲ್ಲಿ ಅದು ಹೇಳಿದ್ದೆ. ಸೊ ಅದನ್ನು ಒಳ್ಳೇದ, ಅದೇ ಹೇಳಿದಂಗೆ ಆಯಿತು. ಅದಕ್ಕೂ ಅವರು ಇನ್ನೂ ತುಂಬ ಖುಷಿ ಪಟ್ಟರು.
ಹ್ಮ್
ಅಂದರೆ ನೀವು ನೋಡೋಕ್ಕೆ ತುಂಬ ಹೆಂಗಿದ್ದೀರಾ, ನೀವು ಹೇಗೆ ಇದೆಲ್ಲ ಕಲಿತೀರಾ ಅನ್ನೋ ಒಂದು ಥರ ಅಪ್ರಿಷಿಯೇಟು ಮಾಡ್ತಾಯಿದ್ರು.
ಹ್ಮ್
ಸೊ ಆ ಟೈಮಲ್ಲಿ ನಾನೇನು ಮಾಡಿದೆ, ಒಂದು ಸಣ್ಣ ಲಿರಿಕ್ಸ್ನ ಒಂದು ಒಂದು ಒಳ್ಳೆ ಸಾಂಗಾಗಿ ಒಂದು ಚರಣ ಎರಡು ಪಲ್ಲವಿಗಳು ಬರೆದು ಅವ್ರಿಗೆ ತಿಳ್ಸೋಣ ಅಂತ ಹೋಗಿದ್ದೆ.
ಹ್ಮ್
ಹೋಗಿದ್ದಾಗ ಅವರು, ಸರ್ ನೀವು ಒಂದು ಒಳ್ಳೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಲ್ಲಿ ಒಂದು ಮ್ಯಾನೇಜರ್ ಲೆವೆಲಲ್ಲಿ ಇದ್ದೀರಾ, ನೀವು ಯಾಕೆ ಅಂದರೆ ಬಂದು ಇಲ್ಲಿ ಈ ಥರ ಕಷ್ಟಪಡ್ತೀರಾ, ನಮ್ಗೆ ಗೊತ್ತು ಈ ಸಿನಿಮಾ ಇಂಡಸ್ಟ್ರಿ ಅನ್ನೋದು ಎಷ್ಟು ಕಷ್ಟ ಇರುತ್ತೆ, ಇದರಲ್ಲಿ ಎಷ್ಟು ಹಳ್ಳಗಳಿರುತ್ತೆ ಅನ್ನೋದು ನಮ್ಗೆ ಗೊತ್ತು, ಯಾಕೆ ಈ ಥರ ಬರ್ತೀರಾ ಅಂತ ಅವ್ರು ಆ ಆ ರೀತಿಯಾಗಿ ಹೇಳಿದ್ರು. ಬಟ್ ಅದು ನನಗೆ ಒಂಥರ ಹಟ್ಟಾಗಿತ್ತು. ಅಂದರೆ ಅವ್ರು ಹೇಳಿದ್ದು ಒಳ್ಳೇದಾದರೂ ನಂಗೆ ಒಂಥರ ಹಟ್ಟಾಯಿತು.
ಹ್ಮ್ ಹ್ಮ್ ಹ್ಮ್
ಆ ಹಟ್ಟಲ್ಲಿ ಒಂದು ಹಠ ಬಂತು, ಆ ಹಠನೇ ಈ ಫೈವ್ ಡಿ ಚಿತ್ರ.
ಹ್ಮ್ ಹ್ಮ್ ಹಾರ್ಟಲ್ಲಿ ಒಂದು ಹಠ ಬಂತು.
<laughs>
ಆರ್ ತೆಗ್ದಾಕ್ಬಿಟ್ರಿ ನೀವು ಅದರಲ್ಲಿ, ಆರೇ ಬೇಡ ನನಗೆ, ಹಟ್ಟಾಗಿದ್ದೀನಿ ನಾನು, ಇವಾಗ ಏನು ಮಾಡ್ಬೇಕು ನೋಡೋಣ ಅಂತ ಹಂಗೆ ಅಂತ.
ಎಸ್, ಸೊ ಆ ರೀತಿಯಾಗಿ ಬಂದಿದ್ದೆ ಫೈವ್ ಡಿ.
ಹ್ಮ್ ಹ್ಮ್
ಬಟ್ ಖಂಡಿತವಾಗ್ಲೂ ಫೈವ್ ಡಿ ಚಿತ್ರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಂದು ಅನ್ನೋ ಅಂದರೆ ಯಾರ್ಯಾರ ಮಗು ಅವ್ರವ್ರಿಗೆ ಒಂದು ಹೆಮ್ಮೆ ಆಗಿ ಇರುತ್ತೆ. ಬಟ್ ಖಂಡಿತವಾಗ್ಲೂ ಇನ್ನೊಂದು, ನಾವು ಈ ಚಿತ್ರ ಕತೆ ಅಂದ್ಕೊಂಡಿದ್ದಾಗ ನಾನು ಆದಿತ್ಯ ಸರ್ನೇ ಮೈಯಲ್ಲಿ ಇಟ್ಕೊಂಡು ಈ ಕತೆನ ಅಂದ್ಕೊಂಡಿರೋದು.
ಹೌದು. ಓಕೆ.
ಸೊ ಈ ಜರ್ನಿಯಲ್ಲಿ ನಾವು ಬೇರೆ ಬೇರೆ ಹೀರೋಗಳನ್ನ ಭೇಟಿಯಾಗಿದ್ವಿ.
ಸೊ ಇದರಲ್ಲಿ ಇನ್ನೂ ಭಾಳ ಖುಷಿಯಾದ ವಿಚಾರ ಅಂತಂದರೆ ಆದಿತ್ಯ ಸರ್ಗೂ ಕೂಡ ಇಪ್ಪತ್ತೈದನೇ ಮೂವಿ, ಅವ್ರಿಗೂ ಮೈಲ್ ಸ್ಟೋನ್ ಆಗಬೇಕು. ಅವರು ಈಗ ಅಷ್ಟು ಒಂದು ಎಷ್ಟು ಸಿನಿಮಾಗಳು, ಇಪ್ಪತ್ನಾಲ್ಕು ಸಿನಿಮಾಗಳು ಮಾಡಿದ್ರು ಕೂಡ ಇದು ಅವ್ರಿಗೆ ಒಂದು ರೀತಿಯಾಗಿ ಮಾರ್ಕಬಲ್ ಮೂವಿ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅದು ಕತೆ ಮೂಲಕ.
ಹೌದು, ಹೇಗಂದರೆ ನಾನು ಆದಿತ್ಯ ಸರ್ ಅವ್ರದ್ದು ಡೆಡ್ಲಿ ಮತ್ತು ಎದೆಗಾರಿಕೆ ಮೂವಿ ನೋಡಿದೆ.
ಹ್ಮ್
ಸೊ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಅದ್ಭುತವಾದ ಸುಂದರವಾದ ಹೀರೋ ಮತ್ತು ಒಂದು ಅದ್ಭುತವಾದ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಮಾಡೋ ಹೀರೋ.
ಹ್ಮ್ ಹೌದು.
ಬಟ್ ಅವರಿಗೆ ಆ ಥರ ಅವ್ರ ತಗ್ಗಂಥ ಕತೆಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿಲ್ಲ ಅನ್ನೋ ಒಂದು ನನಗೆ ಅನಿಸ್ತು ಅವ್ರು ನೋಡಿದಾಗ.
ಹ್ಮ್
ಯಾಕಂದರೆ ಇಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಇಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಇಷ್ಟು ಹೈಟು ವೆಯ್ಟು, ಒಂದು ಹೀರೋಗೆ ಏನೇನು ಕ್ವಾಲಿಟೀಸ್ ಬೇಕೋ ಎಲ್ಲ ಪಕ್ಕಾ ಇದೆ.
ಹೌದು, ಪರ್ಫೆಕ್ಟ್.
ಅಂಥವ್ರಿಗೆ ಯಾಕೆ ಈ ಥರ ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡು ಒಂದು ಕತೆನ ತಯಾರಿ ಮಾಡಬೇಕಂತ ಹೇಳಿ ಒಂದು ಕತೆನ ಶುರು ಮಾಡಿದ್ದೆ.
ಅಂದರೆ ನೀವು ಕತೆ ಬರೆಯೋದಕ್ಕೂ ಮುನ್ನ ನಿಮ್ಮ ಮೈಂಡಲ್ಲಿ ಆದಿತ್ಯ ಸರ್ ಇದ್ರು.
ಫಸ್ಟ್ ಎಸ್ ಎಸ್ ಆದಿತ್ಯ ಸರ್ನ ಇಟ್ಕೊಂಡೇ ಕತೆ ಬರೆದಿದ್ದದು.
ಹಾಂ ಹಾಂ ಹಾಂ
ಸೊ ಆ ಆ ರೀತಿಯಾಗಿ ಅವ್ರು ಮಾಡ್ಕೊಂಡು, ಯಾಕಂದರೆ ಅವರು ಒಂದು ತುಂಬ ಸೈಲೆಂಟಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಅಂದರೆ ಡೈಲಾಗ್ಸ್ ಬೇಕಾಗಿಲ್ಲ ಅವ್ರಿಗೆ, ಒಂದು ಒಂದು ಅದ್ಭುತವಾದ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ ಒಂದು ಕತೆಗೆ.
ಹ್ಮ್
ಸೊ ಅದ್ರ ತಕ್ಕಂಗೆ ಒಂದು ಹಾರರ್ ಜೋನರ್ ಇವ್ರಿಗೆ, ಯಾಕಂದರೆ ಇವ್ರಿಗೆ ರೌಡಿಸಮು ಮಾಫಿಯಾ ಅದೆಲ್ಲ ಸೂಟ್ ಆದ್ರೂ ಒಂದು ಕ್ರೈಮ್ ಥ್ರಿಲ್ಲರ್ ಮಾಡಿದಾಗ ಅವ್ರ ಸೈಲೆಂಟ್ ಆ್ಯಕ್ಷನ್ಗೆ ಒಂಥರ ಇನ್ನೂ ಜಾಸ್ತಿ ಬೂಸ್ಟಪ್ ಬರುತ್ತೆ.
ಹ್ಮ್ ಸೂಟಬಲ್ ಅನ್ಸ್. ಹಾಂ ಹಾಂ
ಆ ರೀತಿಯಾಗಿ ಈ ಕತೆನ ತಯಾರಿ ಮಾಡಿದ್ದೆ. ಸೊ ಈವನ್ ಅವ್ರಿಗೂ ನನ್ನ ಅದೃಷ್ಟ, ಅವ್ರಿಗೂ ಇಪ್ಪತ್ತೈದನೇ ಸಿನಿಮಾ, ಅದು ಅವ್ರಿಗೊಂದು ಮೈಲ್ ಸ್ಟೋನು.
ಹೌದು.
ಸೊ ನಿರ್ದೇಶಕರು, ಸೀನಿಯರ್ ನಿರ್ದೇಶಕರು ಐವತ್ತನೇ ಸಿನಿಮಾ, ಅಂಡ್ ನಮ್ಮ ಹೀರೋ ಈವನ್ ಅವರು I think ನಲ್ವತ್ತು ವರ್ಷ, ಮೂವತ್ತು ನಲ್ವತ್ತು ವರ್ಷ ಇಂಡಸ್ಟ್ರಿ ಅವ್ರದ್ದು, ಅವರೂ ನಮ್ಮ ಕತೆನ ಇಷ್ಟಪಟ್ಟು ಅವರೂ ಇಪ್ಪತ್ತೈದು ಅವ್ರ ಮೈಲ್ ಸ್ಟೋನ್ ಮೂವಿ ನನ್ನ ಕತೆ ಮಾಡ್ತಿರೋದಕ್ಕೆ ತುಂಬ ಖುಷಿ.
ಹ್ಮ್ ಹೌದು. ಸಿನಿಮಾ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಗೆಲ್ಲುತ್ತೆ ಸೋಲುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಏನೇ ಇದ್ರೂ ಕೂಡ ನಿಮ್ಗೆ ಅದೊಂದು ಖುಷಿ ಇದೆ.
ಹೌದು,
ಯಾಕಂದರೆ ಸರ್ ಅದನ್ನು ಆ ಸಿನಿಮಾ ಒಪ್ಕೊಂಡಾಗಲೇ ಒಂದು ನಿಮಗೆ ಗೆದ್ದಂಗೆ ಲೆಕ್ಕ, ನೀವು ವಿನ್ ಆದಂಗೆ ಲೆಕ್ಕ.
ಖುಷಿ, ಕರೆಕ್ಟು.
ಇವತ್ತಿಗೆ ಎಲ್ಲರೂ ಅವ್ರ ಸಿನಿಮಾ ಅಂದ ತಕ್ಷಣ ನಿರೀಕ್ಷೆನೇ ಬೇರೆ. ಆ ನಿರೀಕ್ಷೆನ ಈ ಕಥೆ ಮುಟ್ಟುತ್ತಾ?
ಹೋ ಹಂಡ್ರೆಡ್ ಪರ್ಸೆಂಟು. ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಏನಿದೆಯೋ, ಅಂದರೆ ನಮ್ಮ ಎಸ್ ನಾರಾಯಣ್ ಸರ್ ಐವತ್ತನೇ ಮೂವಿ ಎಕ್ಸ್ಪೆಕ್ಟೇಷನು, ನಮ್ಮ ಆದಿತ್ಯ ಸರ್ ಇಪ್ಪತ್ತೈದನೇ ಸಿನಿಮಾ ಎಕ್ಸ್ಪೆಕ್ಟೇಷನು ಹಂಡ್ರೆಡ್ ಪರ್ಸೆಂಟ್ ಮೀರುತ್ತೆ, ರೀಚ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜನರಿಗೂ ರೀಚ್ ಆಗುತ್ತೆ.
ಹ್ಮ್ ರೀಚ್ ಆಗ
ಯಾಕಂದರೆ ಇದು ಎಲ್ಲರ ಜೀವನದಲ್ಲಿ ನಡೆಯುವಂಥ ಒಂದು ಭಾಗ. ಅಂದರೆ ಈ ಕಥೆಯಲ್ಲಿರೋ ಕಂಟೆಂಟು ಎಲ್ಲರ ಜೀವನದಲ್ಲಿ ನಡೆಯೋ ಒಂದು ಕಂಟೆಂಟ್ ಅದು.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಮೂವಿ ನೋಡಿದ್ದಾಗ ಹೌದಲ್ಲ ನಾನು ಕೊಟ್ಟಿದ್ದೆ, ಅಂದರೆ ಈ ಕಥೆಯಲ್ಲಿರೋ ಕಂಟೆಂಟ್ ನೋಡಿದ್ದಾಗ ಹೌದು ನಾನು ಈಗ ಮಾಡಿದ್ದೆ, ನನಗೂ ಈ ಅನುಭವ ಆಗಿತ್ತು, ಇದು ಇಷ್ಟು ದಿನ ಯಾರು ಯಾಕೆ ಹೇಳಿಲ್ಲ ಅನ್ನೋ.
ಹ್ಮ್ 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 ತುಂಬ ಶಾರ್ಟ್ ಆಗಿ ಫೈವ್ ಡಿ is about ಅಂದರೆ ಏನು ಹೇಳ್ತೀರಾ?
ಫೈವ್ ಡಿ ಅಂದರೆ ಫೈವ್ ಡೈಮೆನ್ಷನ್ಸ್, ಫೈವ್ ಡೈರೆಕ್ಷನ್ಸ್.
ಹ್ಮ್
ಅಂದರೆ ಆ ಫೈವ್ ಡೈರೆಕ್ಷನ್ಸ್ ಮಾಡೋಕ್ಕೆ ಈ ನಮ್ಮ ಮಧ್ಯೆ ನಡೆಯುವಂಥ ರಿಯಾಲಿಟಿಗೆ ಏನು ಸಂಬಂಧ, ಸೊ ಈ ಮೂವಿಯಲ್ಲೂ ಒಂದು ಆಸ್ಟ್ರಾಲಜಿ, ಒಂದು ಸಣ್ಣ ಪಾಯಿಂಟ್ ಆಸ್ಟ್ರಾಲಜಿನೂ, ಅಂದರೆ ನನಗೆ ಗೊತ್ತಿರೋ ಆಸ್ಟ್ರಾಲಜಿನ ಒಂದು ಸಣ್ಣ ಪಾಯಿಂಟ್ ಆಗಿ ಇದರಲ್ಲೂ ಹಾಕಿದ್ವಿ.
ಹ್ಮ್ ಹ್ಮ್ ಆ್ಯಡ್ ಆನ್ ಮಾಡಿದ್ದೀರಾ?
ಸಿ ನೀವು ಎಕ್ಸಾಂಪಲು ಟ್ವಿನ್ಸ್ ಟ್ವಿನ್ಸ್ ಹುಟ್ಟಿದ್ದಾಗ ಏನಾಗುತ್ತೆ, ಒಂದೇ ದಿನ ಒಂದೇ ಟೈಮಲ್ಲಿ ಹುಡ್ತಾರೆ. ಬಟ್ ಇಬ್ಬರು ಸೇಮ್ ಲೆವೆಲ್ಗೆ ಹೋಗ್ತಾರಾ?
ಇಲ್ಲ.
ಸೊ ಸೇಮ್ ಲೆವೆಲ್ಗೆ ಹೋಗಲ್ಲ ಅಂದ್ರೆ ಮತ್ತೆ ಏನು ಏನು ಈ ಡಿಫ್ರೆನ್ಸ್ ಅದು? ಸೊ ಅನ್ನೋದು ಈ ಪಾಯಿಂಟ್. ಆ ಆ ಒಂದು ಪಾಯಿಂಟ್ನಿಂದ ಈ ನಡುವೆ ಅಂದರೆ ನಮ್ಮ ರಿಯಾಲಿಟಿಗೆ ಬಂದು ಮಧ್ಯೆಗೆ ಲಿಂಕು, ಇದು ಮಧ್ಯದಲ್ಲಿ ಫೈವ್ ಡೈಮೆನ್ಷನ್ಸ್ ಅಂದರೆ ಫೈವ್ ರೀತಿ ಹೇಗೆ ನಡೆದಿದೆ ಅನ್ನೋದು ಅಂದರೆ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಸಸ್ಪೆನ್ಸ್ ಸಿನಿಮಾ ನೋಡಿ ಏನೋ ನೀವು ಇಷ್ಟಪಡ್ತೀರಾ, ಸಿನಿಮಾ ನೋಡಿದ್ರೆ ನಿಮಗೆ ಅದು ಆ ಥ್ರಿಲ್ ಅನ್ನೋದು ಏನಂತ ಇಷ್ಟಪಡ್ತೀರ ಅಂತ ಹೇಳೋದು ಅದಕ್ಕೆ.
ಓಕೆ, ನೀವು ಕತೆ ಬರೆಯೋದಕ್ಕೆ ಮುನ್ನ ಆದಿತ್ಯ ಸರ ಮೈಂಡಲ್ಲಿ ಇಟ್ಕೊಂಡಿದ್ರಿ. ಸೊ ಈಗ ಸಿನಿಮಾ ಕಂಪ್ಲೀಟ್ ಆಗಿದೆ, ರಿಲೀಸ್ಗೆ ಹತ್ರ ಬಂದಿದೆ, ಹದಿನಾರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಈ ಒಂದು ಸ್ಟೇಜಲ್ಲಿ ನಿಮಗೆ ಕಂಪ್ಲೀಟ್ ಆ ಮೂವಿ ನೋಡಿದಾಗ ಎಸ್ ನಾನು ಅಂದ್ಕೊಂಡಿರೋ ಔಟ್ಪುಟ್ ಬಂದಾಯಿತು, ಸೊ ಆದಿತ್ಯ ಅವರಿಂದ ಅದು ಆಚೆ ಬಂದಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಸಿ ಸಿನಿಮಾ ನೋಡಿದಾಗ ನಾನು ಒಬ್ಬರೇ ಅಲ್ಲ, ಆ್ಯಕ್ಚುಲಿ ಈ ಸಿನಿಮಾ ಮಾಡೋಕೆ ಮುಂಚೆ ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಾಗಿ ಮಾತಾಡಿದ್ರು. ಬಟ್ ಸಿನಿಮಾ ನೋಡಿ ಆಚೆ ಬಂದಿದ್ದಾಗ ನಮ್ಮ ನಿರ್ದೇಶಕ ಸರ್ ಅಂದಿದ್ದು ಒಂದೇ ಮಾತು, ರವಿ ಸರ್ ನೀವು ಆಯ್ಕೆ ಮಾಡಿರೋ ಆದಿತ್ಯ ಸರ್ ಬಿಟ್ಟು ಈ ಕತೆ ಯಾರೇ ಮಾಡಿದ್ರು ಅದಕ್ಕೂ ಸೂಟಬಲ್ ಆಗ್ತಾ ಇರಲಿಲ್ಲ ಅಂತ ಈ ಮಾತು ಎಸ್ ನಾರಾಯಣ್ ಸರ್ ಬಾಯಿಂದಾನೆ ಬಂದಿದ್ದಾಗ ನನ್ನ ಆಯ್ಕೆ ತುಂಬ ಏನೋ ಕರೆಕ್ಟ್ ಅಂತ ಹೇಳಿ ತುಂಬ
ಹ್ಮ್ ಹ್ಮ್ ಆ್ಯಕ್ಚುಲಿ ನಿಮಗೆ ಆ ತೃಪ್ತಿ ಸಿಗೋದಾಗ ಅವ್ರ ಆ ನಟನೆ ಅವರಿಂದ ಆಚೆ ಬಂದಾಗ.
ಎಸ್ ಕರೆಕ್ಟ್. ನಿಜವಾಗ್ಲು ಆದಿತ್ಯ ಸರ್ ಬಿಟ್ಟು ಬೇರೆ ಯಾರೇ ಈ ಕತೆ ಮಾಡಿದ್ರು ಅದಕ್ಕೂ ಅಂದರೆ ಇಷ್ಟು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಸಿಗ್ತಾ ಇರಲಿಲ್ಲ.
ಹ್ಮ್ ಹೆಂಗೆ ಸಾಧ್ಯ ಆಯಿತು ನಿಮಗೆ? ಯಾಕಂದರೆ ಫಸ್ಟ್ ಕತೆ ಅಂತ ಹೇಳ್ತಿದ್ದೀರಾ, ಫಸ್ಟ್ ಮೂವಿ ಅನ್ನುವಾಗ ಇದೆಲ್ಲ ಲೆಕ್ಕಾಚಾರ ಹಾಕ್ಬೇಕಾಗತ್ತೆ ನೀವು. ನನ್ನ ಕತೆ ಯಾರು ಒಪ್ಕೊಳ್ತಾರೆ ಒಪ್ಕೊಳ್ಳಲ್ವೋ, ಅಥವಾ ಹೀರೋ ಯಾರಾಗ್ಬೋದು, you are so luckiest ಅಂತ ಅನಿಸುತ್ತೆ.
ಸಿ ಆ್ಯಕ್ಚುಲಿ ನಾನು ಇಂಡಸ್ಟ್ರಿಗೆ ಫಸ್ಟ್ ಮೊದಲನೇ ಆಗಿ ಬಂದಿರ್ಬೋದು, ಆ್ಯಸ್ ಎ ಕತೆಗಾರ ಆಗಿ ಮೊದಲನೇ ಬಾರಿ ಬಂದಿರ್ಬೋದು.
ಹ್ಮ್
ಬಟ್ ನಾನು ಒಬ್ಬ ಸಿನಿ ಪ್ರೇಕ್ಷಕ. ಸೊ ನಾನು ಆ್ಯಕ್ಚುಲಿ ನಾನು ಸಣ್ಣ ವಯಸ್ಸಲ್ಲಿ ನಮ್ಮ ವಿಲೇಜಲ್ಲಿ, ನಮ್ಮ ಆ್ಯಕ್ಚುಲಿ ನಾನು ಆಂಧ್ರದಲ್ಲಿ ಪ್ರಕಾಶಂ ಡಿಸ್ಟಿಕ್ ಚಿಂತಪೂಡಿ ಅನ್ನೋ ಒಂದು ವಿಲೇಜಲ್ಲಿ ಹುಟ್ಟಿ ಬೆಳೆದಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ನಮ್ಗೆ N T R junior N T R ಅಂದರೆ ತುಂಬ ಇಷ್ಟ. ಅವ್ರ ಎಲ್ಲ ಮೂವಿಗಳಿಗೆ ನಾನು ಒಳ್ಳೆ ಫ್ಯಾನು.
ಒಳ್ಳೆ ಫ್ಯಾನ್ ನೀವು.
ಅವ್ರು ಮೊದಲನೇ ಅವರು ಸಿನಿಮಾ ರಿಲೀಸ್ ಆಗುತ್ತಂದರೆ ಫಸ್ಟ್ ಶೋಗೆ ನಾವೆಲ್ಲ ಥಿಯೇಟ್ರ್ ಮೇಲೆ ಬ್ಯಾನರ್ ಎಲ್ಲ ಇಟ್ಟು ಅವರು ಫಸ್ಟ್ ಶೋ ಎಲ್ಲ ನೋಡ್ತಾ ಇದ್ವಿ.
ಫಸ್ಟ್ ಡೇ ಬ್ಯಾನರ್ ಎಲ್ಲ ಇಡ್ತೀರಂತೆ.
ಸೊ ಅಂಟಿಲ್ ನಾನು ಬೆಂಗಳೂರು ಬರೋ ತನಕ ಅವರು ಸಿಕ್ಕಾಪಟ್ಟೆ ಫ್ಯಾನ್ ನಾನು.
ಹ್ಮ್ ಹ್ಮ್
ಸೊ ಆ ರೀತಿ ಸಿನಿಮಾ ಅನ್ನೋದು ಒಂದು ಹುಚ್ಚು ಆಗಿತ್ತು. ಆಮೇಲೆ ಇಲ್ಲಿ ಬೆಂಗಳೂರು ಬಂದಮೇಲೆ ಇಲ್ಲಿ ಕನ್ನಡ ಸಿನಿ ಸಿನಿಮಾಗಳು ನೋಡ್ತಾ ಬೆಳೆದಿರೋ ಅಂಥ ಇದು. ನನ್ನ ಮೊದಲನೇ ಮೂವಿ ನಾನು ನೋಡಿದ್ದು ಕರ್ನಾಟಕದಲ್ಲಿ ಮುಂಗಾರು ಮಳೆ.
ಹ್ಮ್ ಓಕೆ,
ಇವನು ಮುಂಗಾರು ಮಳೆ ಮೂವಿ ಎಷ್ಟು ಚೆನ್ನಾಗಿ ಓಡಿದೆ ಅಂತ.
ಹೌದು.
ಸೊ ಆಮೇಲೆ ಅಪ್ಪು ಸರ್ದು ಅಪ್ಪು ಸಿನಿಮಾ. ಸೊ ಅಪ್ಪು ಸರ್ನ ನಾನು ಟೂ ತೌಸಂಡ್ ತ್ರೀಯಲ್ಲಿ ನಾನು ಕೆಲಸ ಒಂದು ಹೋಟ್ಲಲ್ಲಿ ಕೆಲಸ ಮಾಡುವಾಗ ಅವರಲ್ಲಿ ಬಂದಿದ್ರು.
ಹ್ಮ್
ಅಪ್ಪು ಮೂವಿ ರಿಲೀಸ್ ಆದಾಗ ಸ್ಯಾಂಕಿ ರೋಡಲ್ಲಿ ನಂದಿನಿ ಹೋಟ್ಲಿಗೆ ಅವ್ರು ಬಂದಿದ್ರು.
ಓಕೆ.
ಸೊ ಅವ್ರು ನೋಡಿದಾಗ, ಓ ಈಗಲೇ ಸಿನಿಮಾ ನೋಡಿದ್ದು ಈ ಆ್ಯಕ್ಟರ್ ಇಲ್ಲಿದ್ದಾರೋ ಅನ್ನೋ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಆ ಥರ ಮತ್ತೆ ಆಂಧ್ರನಿಂದ ಇಲ್ಲಿ ಜೀವನ ಮಾಡೋಕೆ ಬಂದಿದ್ದಾಗ ಇಲ್ಲಿ ಇಂಡಸ್ಟ್ರಿಯಲ್ಲಿ ಒಂಥರ ಅಪ್ಪು ಸರ್ ಅಂದರೆ ತುಂಬ ಇಷ್ಟ ಆಯಿತು.
ಕರೆಕ್ಟ್. ಹ್ಮ್
ಹಾಗೆ ಸಿನಿಮಾ ನೋಡಿಕೊಂಡು ಬೆಳೆದಿದ್ವಿ. ಸೊ ಆ್ಯಸ್ ಎ ಇಂಡಸ್ಟ್ರಿಗೆ ಫಸ್ಟ್ ಮೊದಲನೇ ಮೂವಿ ಆದರೂ ನಾನು ಒಂದು ಸಿನಿಮಾ ಪ್ರೇಕ್ಷಕ.
ಹ್ಮ್ ಸೊ ಈಗ ಒಂದೊಳ್ಳೆ ಕಥೆ, ಇಲ್ಲಿ ಒಳ್ಳೆ ಡೈರೆಕ್ಷನ್ಗೆ ಡೈರೆಕ್ಟರ್ ಸಿಕ್ಕಿದ್ರು, ಒಳ್ಳೆ ಹೀರೋ ಸಿಕ್ಕಿದ್ರು, ಆ್ಯಂಡ್ aditi prabhudeva ಅವರು ಕೂಡ ಮಾಡಿದ್ರು. ಅವರ ನಟನೆ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಅವ್ರದ್ದು ಅಂದರೆ ಈ ಕಥೆಯಲ್ಲಿ ಅವ್ರದ್ದೊಂದು ಸಣ್ಣ ಪಾತ್ರ ಆದ್ರೂ, ಸಣ್ಣದಲ್ಲ, ಸಿನಿಮಾ ಥ್ರೋ ಇರ್ತಾರೆ. ಬಟ್ ಅವ್ರು ಏನೋ ನೀವು ಅವರು I think she ನಮ್ಮಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಬಟ್ ಇದರಲ್ಲಿ ಅವ್ರದ್ದಿಂದನೇ ತುಂಬ ಕಾಮಿಡಿ ಇರುತ್ತೆ ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ.
ಹ್ಮ್ roll hmm ಓಕೆ
ಅಂದರೆ ಒಂದು ಮಜಾ ಮಾಡ್ತಾರೆ ಅವರು. ಆ್ಯಕ್ಟಿಂಗ್ ಅಂದರೆ ಒಂಥರ ಮಜಾ ಅವ್ರಿಗೆ. ಅಂದರೆ ಏ ಯಾವುದೇ ರೋಲ್ ಸಿಕ್ಕಿದ್ರು ಹೀಗೆ ಹೀಗೆ ಮಾಡ್ತಾರೆ ಅವರು.
ಹ್ಮ್ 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 ಶೀಸ್ ಟ್ಯಾಲೆಂಟೆಡ್.
ಒಂಥರ ಕಾಮಿಡಿ ಕಾಮಿಡಿ ಸೀನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್ ಇದೆಲ್ಲ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಬೇಕು ಅಂದರೆ ನಿರ್ಮಾಪಕರು ನಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಕತೆಗೆ ಹೇಗೆ ಸಪೋರ್ಟ್ ಮಾಡ್ತಾರೆ, ಇಡೀ ಸಿನಿಮಾಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಸಿ
ಅವ್ರ ಕಡೆಯಿಂದ ಹೇಗಿತ್ತು ಸಪೋರ್ಟ್?
ಓಡ್ಸೋ ಗಾಡಿ ನಿಲ್ಲಿಸ್ಬಿಟ್ಟು, ಸರ್ ಈ ಸಿನಿಮಾ ನಾನು ಖಂಡಿತವಾಗ್ಲೂ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ಇದು ಈ ಈ ಥರ ಕಂಟೆಂಟೇ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಅವರು ಫಸ್ಟ್ ಸ್ಟೆಪ್ಪು ನನಗೆ ಧೈರ್ಯ ತುಂಬಿದ್ದು.
ಹೌದಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಧೈರ್ಯ ಧೈರ್ಯ ಆ ಸ್ಕ್ರಿಪ್ಟನ್ನ ಬೇರೆ ಬೇರೆ ರೀತಿಯಾಗಿ ಮಾಡಿ ಮಾಡಿ ಈ ಫೈವ್ ಡಿ ಕತೆನ ಅದ್ಭುತವಾಗಿ ಒಂದು ಏನೋ ಮಿಕ್ಸ್ ಎಲ್ಲ ಎಲ್ಲ ಥರ ಕಂಟೆಂಟ್ ತಂದು ಅಲ್ಲಿ ಕೂರಿಸಿದ್ವಿ.
ಹ್ಮ್ Very nice. ಒಂದು ಕಡೆ ನಿಮಗೆ ಭಯ ಅನ್ನೋದಿಲ್ಲಾದರೂ ಕಾಡ್ತಾ? ಯಾಕಂದರೆ ನಾನು ನಿಮ್ಮ ಮದರ್ ಟಂಗೆ ಬೇರೆ ಇರುತ್ತೆ, ನನ್ನ ಭಾಷೆ ಬೇರೆ, ನಿಮ್ಮ ಬೆಳೆದು ಬಂದಂಥ ಕಲ್ಚರ್ ಬೇರೆ ಇರುತ್ತೆ. ಸೊ ನನ್ನ ಕತೆ ಇಲ್ಲಿ ಇಲ್ಲಿ ಜನರಿಗೆ ಮುಟ್ಟುತ್ತಾ ಇಲ್ವಾ ಅನ್ನೋ ಈ ಒಂದು ಭಯ ಯಾವತ್ತಾದರೂ ನಿಮಗೆ ಕಾಡುತ್ತಾ?
ಸಿ ಆ್ಯಕ್ಚುಲಿ ನೀವು ನಾನು ಹುಟ್ಟಿ ಬೆಳೆದಿದ್ದು ಬೇರೆ ಸ್ಟೇಟ್ ಆಗಿರ್ಬೋದು, ಬಟ್ ನನ್ನ ಕೇಳಿದರೆ ನಾನು ಕನ್ನಡಿಗನೇ. ಈಗ ನನ್ನ ಕನ್ನಡ ಜೀವನನೇ, ನನಗೆ ಜೀವನ ಕೊಡೋದು ಕರ್ನಾಟಕ.
ವೆರಿ
ಸೊ ನಾನು ಕನ್ನಡಿಗರಿಗೋಸ್ಕರ ಏನೇ ಮಾಡಿದ್ರು ಕನ್ನಡಿಗರಿಗೋಸ್ಕರನೇ ಮಾಡಬೇಕು. ಯಾಕಂದರೆ ನಾನು ಊಟ ಎಲ್ಲಿ ತಿಂತೀನೋ, ನಾನು ಏನೇ ಮಾಡಿದ್ರು ಅದಕ್ಕೆ ಮಾಡಬೇಕಲ್ಲ.
ನಮ್ಮ ಕರ್ನಾಟಕನೇ ಹಾಗೆ,
<laughs> ಟ್ರೂ,
ಅದು ಯಾರೇ ಆದ್ರೂ ಎಲ್ಲರನ್ನೂ ಒಪ್ಕೊಳ್ತಾರೆ, ಎಲ್ಲರನ್ನೂ ಬೆಳೆಸ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡೋದ್ರಲ್ಲಿ.
ಒಪ್ಕೊಳ್ಳೋದು ಹೌದು.
ಸೊ ಆ ಖುಷಿ ನಿಮಗಿದೆ ಹಂಗಾದ್ರೆ.
ಬಟ್ ಹೌದು, ಹಂಡ್ರೆಡ್ ಪರ್ಸೆಂಟ್. ಆ್ಯಕ್ಚುಲಿ ಇಲ್ಲಿ ಸಿ ಇಲ್ಲಿ ಬಂದಮೇಲೆ ಲಾಸ್ಟ್ ಟ್ವೆಂಟಿ ಇಯರ್ಸಿಂದ ನಾನು ಕನ್ನಡ ಸಿನಿಮಾ ನೋಡ್ತಾ ಇದ್ದೀನಿ, ಕನ್ನಡ ಪ್ರೇಕ್ಷಕರ ಅಭಿರುಚಿ ನೋಡ್ತಾ ಇದ್ದೀನಿ.
Very nice.
Actually ನೋಡೋಣ, ನಾವು ಮುಂಗಾರು ಮಳೆ ಮೂವಿ ಕನ್ನಡದಲ್ಲಿ ಎಷ್ಟು ಬ್ಲಾಕ್ ಬಸ್ಟರ್ ಹಿಟ್ ಅಂತ ನಾವು ನೋಡಿದ್ವಿ.
ಹೌದು,
ಬಟ್ ಅದೇ ಮೂವಿನ ಬೇರೆ ಇಂಡಸ್ಟ್ರಿಗೆ ಹೋಗಿದ್ದಾಗ ಅದನ್ನು ಒಪ್ಪಿಲ್ಲ ಜನ.
ಜನ ಒಪ್ಪಿಲ್ಲ.
ಸೊ ನಮ್ಮ ಕನ್ನಡ ಭಾಷೆಗೆ, ನಮ್ಮ ಕನ್ನಡ ಪ್ರೇಕ್ಷಕರ ಅಭಿರುಚಿಗೆ ಏನು ಬೇಕೋ ಹಂಡ್ರೆಡ್ ಪರ್ಸೆಂಟ್ ಆ ಕಂಟೆಂಟ್ ಇದರಲ್ಲಿದೆ.
ಹ್ಞೂ ಯಾವಾಗಲೂ ಅಷ್ಟೇ, ಅದಕ್ಕೆ ಹೇಳೋದು ಕತೆ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಜನರಿಗೆ ರೀಚ್ ಆಗುತ್ತೆ ಅಂತ.
ಹೌದು.
ಸೊ ನಿಮ್ಮ ಕಥೆನೂ ಇಲ್ಲಿ ಎಲ್ರಿಗೂ ರೀಚ್ ಆಗಲಿ, ಎಲ್ಲ ಮೆಚ್ಕೊಳ್ಳಿ ಈ ಸಿನಿಮಾನ. ಆ್ಯಂಡ್ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಾ, ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಡಿ.
Hope.
And thank you so much ಇಷ್ಟೊತ್ತು ನಮ್ಮ ಜೊತೆ ಇದ್ದು ನೀವು ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ರಿ.
Thank you, thank you. ನೀವು ಹೇಳಿದ್ದಂಗೆ
ಸೊ ಕೊನೆಯದಾಗಿ ನೀವೇನು ಹೇಳ್ತೀರಾ?
Thank you. ನೀವು ಹೇಳಿದ್ದಂಗೆ, ನೀವು ಕೇಳಿದ್ದಂಗೆ ಈ ಕನ್ನಡ ಚಿತ್ರ ಪರಿಶ್ರಮೆಗೆ ನನ್ನ ಕಡೆಯಿಂದ ಒಂದು ಅದ್ಭುತವಾದ ಕತೆಗಳು ಬರುತ್ತೆ. ಆ ಕತೆಗಳನ್ನ ಎಲ್ಲ ನಮ್ಮ ಕನ್ನಡ ಪ್ರೇಕ್ಷಕರು ಬಿಟ್ಟು ಬೇರೆ ದೇಶಾದ್ಯ ಆದ್ಯಂತ ಮೆಚ್ಚೋ ಮೆಚ್ಚಬೇಕಂತ ಕತೆಗಳನ್ನೇ ನಾನು ಕೊಡ್ತೀನಿ. ಆ್ಯಂಡ್ ಎರಡು ಮೂರು ಪ್ರಾಜೆಕ್ಟು ಪ್ರಾ ಲೈನಲ್ಲಿದ್ದಾವೆ. ಸೊ ವೆರಿ ಸೂನ್ ಅದನ್ನು ಕಂಟೆಂಟು ಆಚೆ ಬರುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಪ್ರೇಕ್ಷಕರು ಮೆಚ್ಚುವಂಥ ಕತೆಗಳನ್ನೇ ಕೊಡ್ತೀನಿ.
ಕೊನೆಯದಾಗಿ ಏನು ಹೇಳ್ತೀರಾ ಹಂಗಿದ್ರೆ?
ನಮ್ಮ ಎಲ್ಲ ಕನ್ನಡ ಪ್ರೇಕ್ಷಕರುಗಳಿಗೆ ಈ ಫೈವ್ ಡಿ ಚಿತ್ರ ಹದಿನಾರನೇ ತಾರೀಕು ನಿಮ್ಮ ಥಿಯೇಟ್ರಲ್ಲಿ ಬರ್ತಾ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಚಿತ್ರನ ವೀಕ್ಷಿಸಿ, ನಿಮ್ಮ ಒಪಿನಿಯನ್ನ ಕೊಟ್ಟು, ನಿಮ್ಮ ಒಪಿನಿಯನ್ನೇ ನನ್ನ ಫ್ಯೂಚರ್. ಸೊ ನಿಮ್ಗೆ ಈ ಚಿತ್ರ ಇಷ್ಟ ಆಯಿತು, ನಮ್ಮ ಕಂಟೆಂಟ್ ಇಷ್ಟ ಆಯಿತು ಅಂದರೆ ನಾನು ಫ್ಯೂಚರಲ್ಲಿ ಇದಕ್ಕಂತ ಮೀರಿ ಇನ್ನೂ ಏನೋ ಕೊಡಬೇಕು ಅನ್ನೋ ಒಂದು ಹೊಸ ಹೊಸ ಕತೆಗಳನ್ನ ನಿಮಗೆ ತಲುಪಿಸ್ತೀನಿ. Hundred percent you will like the cinema and you will ಏನೋ ಒಂದು ಅದ್ಭುತವಾದ ಕತೆ ನಿಮ್ಮ ಮುಂದೆ ಬರ್ತಾ ಇದೆ. ನೋಡಿ, ವೀಕ್ಷಿಸಿ, ಆನಂದಿಸಿ ಆ್ಯಂಡ್ ನಿಮ್ಮ ರೆಸ್ಪಾನ್ಸ್ ಕೊಡಿ.
So thank you thank you so much and all the very best.
Thank you, thank you, thank you so much.
So ನೋಡಿದ್ರಲ್ಲ, ಯಾವಾಗಲೂ ನಿಮಗೂ ಗೊತ್ತಿರೋ ಹಾಗೆ, ಎಲ್ರಿಗೂ ಗೊತ್ತಿರೋ ಹಾಗೆ ಕತೆ ಚೆನ್ನಾಗಿರ್ಬೇಕಪ್ಪ, ಕತೆ ಚೆನ್ನಾಗಿದ್ರೆ ಸಿನಿಮಾ ನಿಲ್ಲುತ್ತೆ ಅಂತ. ಸೊ ಈ ಸಿನಿಮಾ ನಿಜವಾಗ್ಲೂ ಅಷ್ಟು ಗಟ್ಟಿಯಾಗಿದೆ, ಜನರಿಗೆ ರೀಚ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಎಲ್ಲೋ ಒಂದು ಕಡೆ ಈ ಸಿನಿಮಾದ ಕಥೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನು ಇಡೀ ಟೀಮ್ ಹೇಳ್ತಾ ಇದ್ದಾರೆ. ನಾವು ಸಿನಿಮಾದ ಟೀಮ್ ಜೊತೆ ಮಾತಾಡಿದಾಗಲೂ ಕೂಡ ಅದನ್ನೇ ಹೇಳ್ತಾ ಇರೋದು, ಎಲ್ರಿಗೂ ಇಷ್ಟ ಆಗುತ್ತೆ, ಬೇಕಿದ್ರೆ ನೀವು ಸಿನಿಮಾ ನೋಡಿದ ಮೇಲೆ ಹೇಳಿ ಅಂತ. ಅಷ್ಟು ಕ್ಯೂರಿಯಾಸಿಟಿನ ಹೆಚ್ಚು ಮಾಡ್ತಿದ್ದಾರೆ. ಆ್ಯಂಡ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಲಿ ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ, ನಮಗೂ ಒಂದಷ್ಟು ಕ್ಯೂರಿಯಾಸಿಟಿ ಜಾಸ್ತಿ ಮಾಡ್ತಿದ್ದಾರೆ. ಸೊ ನೀವು ಕೂಡ ಮಿಸ್ ಮಾಡದೆ ಫೆಬ್ರವರಿ ಹದಿನಾರನೇ ತಾರೀಕು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ thanks for watching.